ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ಗಣೇಶ ಚತುರ್ಥಿಯ ವಿಶೇಷವಾಗಿರುವ ಒಂದು ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೇನೆ. ಈ ಒಂದು ರೆಸಿಪಿ ನಮ್ಮ ಕಡೆ ಗಣೇಶ ಚತುರ್ಥಿಗೆ ಕಣ್ ಎಲ್ಲರ ಮನೆಯಲ್ಲೇ ಮಾಡೇ ಮಾಡಬೇಕು. ಹಲಸಿನ ಎಲೆಯ ಕೊಟ್ಟೆ ಕಡುಬು ಗಣೇಶನಿಗೆ ಪ್ರಿಯವಾದಂಥ ಒಂದು ರೆಸಿಪಿ ಇದು. ಇದನ್ನು ಹೇಗೆ ಮಾಡುವುದು, ಹಾಗೆ ಈಸಿಯಾಗಿ ಸುಲಭದಲ್ಲಿ ಹೇಗೆ ಮಾಡುವುದಂತ ನಾವೊಂದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಾನಿಲ್ಲಿ ಹಲಸಿನ ಎಲೆಯನ್ನು ಕಿತ್ಕೊಂಡು ಬಂದುಬಿಟ್ಟು ಅದನ್ನು ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೊಳ್ಬೇಕು. ನೋಡಿ, ಇವಾಗಲೇ ಒಂದು ಎರಡು ಕೊಟ್ಟೆನ ಮಾ ರೆಡಿ ಮಾಡಿ ಇಟ್ಕೊಂಡಿದ್ದೆ. ತೆಂಗಿನ ಕಡ್ಡಿಯನ್ನು ತೆಗೆದಿಟ್ಕೊಳ್ಬೇಕು ಲಾಕ್ ಮಾಡಲಿಕ್ಕೆ. ಈ ಥರ ಅದನ್ನು ಕಟ್ ಮಾಡಿ ಇಟ್ಕೊಳ್ಬೇಕು ಚಿಕ್ಕ ಚಿಕ್ಕದಾಗಿ. ಎಲೆಯನ್ನು ನಾನು ನೀರಲ್ಲಿ ಹಾಕಿ ಅದನ್ನು ವಾಶ್ ಮಾಡ್ಕೊಳ್ತಾ ಇರೋದು. ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೊಂಡಿದ್ದೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಲಾಕ್ ಮಾಡೋದನ್ನು ನೋಡೋಣ. ಎರಡು ಎಲೆಯನ್ನು ತೊಗೊಂಡಿದ್ದೆ, ಅದನ್ನು ತುದಿ ತುದಿಯನ್ನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೆ. ಮೊದಲಿಗೆ ಎರಡು ಎಲೆಯನ್ನು ತೊಗೊಳ್ಬೇಕು. ದೊಡ್ಡ ದೊಡ್ಡ ಎಲೆ ಇದ್ದರೆ ದೊಡ್ಡ ದೊಡ್ಡ ಕೊಟ್ಟೆ ಆಗಿ ಚೆನ್ನಾಗಾಗತ್ತೆ, ಕಡುಬು ಕೂಡ ಹಾಗೆ ದೊಡ್ಡದಾಗತ್ತೆ. ದೊಡ್ಡ ದೊಡ್ಡ ಎಲೆಯನ್ನು ಆರಿಸ್ಕೊಳ್ಬೇಕು. ಎರಡು ಎಲೆಯನ್ನು ಲಾಕ್ ಮಾಡ್ಕೊಂಡಾಗಿದೆ. ಮೂರನೇ ಎಲೆಯನ್ನು ತಗೊಂಡು ಅದರ ತುದಿಯನ್ನು ಇನ್ನೊಂದು ತೆಂಗಿನ ಕಡ್ಡಿಯ ಸಹಾಯದಿಂದ ಲಾಕ್ ಮಾಡ್ಕೊಳ್ತಾ ಇರೋದು. ಇದು ಕೂಡ ಪರಿಸರ ಪ್ರೇಮಿಯಾಗಿದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಈಗ ಮೂರು ಎಲೆಯನ್ನು ಲಾಕ್ ಮಾಡ್ಕೊಂಡಿದ್ದೆ. ಈ ಥರ ಇನ್ನೊಂದು ಎಲೆಯನ್ನು, ನಾಲ್ಕು ಎಲೆಯನ್ನು ತಗೊಂಡು ಇನ್ನೊಂದು ಕಡೆ ತುದಿಯನ್ನು ಅದನ್ನು ತೆಂಗಿನ ಕಡ್ಡಿಯ ಸಹಾಯದಿಂದ ಲಾಕ್ ಮಾಡ್ಕೊಳ್ಳೋಣ. ನೀವು ಯಾವುದೇ ಕಾರಣಕ್ಕೂ ಸ್ಟೆಪ್ ಸ್ಟೆಪ್ಲರನ್ನು ಉಪಯೋಗಿಸ್ಕೊಳ್ಬೇಡಿ, ತೆಂಗಿನ ಕಡ್ಡಿಯ ಸಹಾಯದಿಂದನೇ ಅದನ್ನು ಚುಚ್ಕೊಳ್ಬೇಕು. ಈಗ ನಾಲ್ಕನೇ ಎಲೆಯ ತುದಿಯನ್ನು ನಾನು ಚುಚ್ಕೊಳ್ತಾ ಇದ್ದೆ ನೋಡಿ, ನಿಮಗೆ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದೇ ಥರ ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಈ ಒಂದು ಕಡುಬನ್ನು ನಾವು ಮಾಡ್ಕೊ ತಿನ್ನೋದ್ರಿಂದ. ಈಗ ನಾಲ್ಕು ಎಲೆಯನ್ನು ನಾನು ತುದಿ ಮಡ್ಚಿಕೊಂಡ ಲಾಕ್ ಮಾಡ್ಕೊಂಡ ನಂತರ ಒಂದು ಎಲೆಯನ್ನು ಮತ್ತು ಎರಡನೇ ಎಲೆಯನ್ನು ತಗೊಂಡು ಇನ್ನು ಅದನ್ನು ತುದಿಯನ್ನು ನಾನು ಮಡ್ಚ್ಕೊಳ್ತಾ ಇರೋದು. ಈ ಥರ ಮಡ್ಚ್ಕೊಳ್ಬೇಕು. ಹಾಗೆ ಇನ್ನೊಂದು ಎಲೆಯನ್ನು ತಗೊಂಡು ಅದ್ರ ಜೊತೆಗೆ ಇನ್ನೊಂದು ಕಡೆ ಲಾಕ್ ಮಾಡ್ಕೊಳ್ಬೇಕು. ಈಗ ಕೊಟ್ಟೆ ಆಕಾರ ಆಗತ್ತೆ ಅದು. ಈ ಥರ ಮಡ್ಚು ಮಡಚಿ ಅದನ್ನು ಲಾಕ್ ಮಾಡೋದ್ರಿಂದ. ತೆಂಗಿನ ಗರಿಯ ಕಡ್ಡಿಯನ್ನು ಕ್ಲೀನ್ ಮಾಡಿಕೊಂಡು ತಗೊಬರ್ಬೇಕಾಗತ್ತೆ. ಈಗ ಇನ್ನೊಂದು ಕಡೆಯೂ ಲಾಕ್ ಮಾಡ್ಕೊಳ್ತಾ ಇದ್ದೆ ನೋಡಿ. ತುಂಬ ಸುಲಭ ಇದು. ಎಲ್ಲೂ ಹೋಲಾಗದ ರೀತಿಯಲ್ಲಿ ಅದನ್ನು ಲಾಕ್ ಮಾಡ್ಕೊಳ್ಬೇಕು. ಅಂದರೆ ಹಿಟ್ಟು ಹಾಕಿದಾಗ ಅದು ಹೊರಗಡೆ ಬರಬಾರ್ದು, ಹಾಗಾಗಿ ಅದನ್ನು ಲಾಕ್ ಮಾಡ್ಕೊಳ್ಬೇಕು. ಇಲ್ಲಿನೂ ನಾಲ್ಕು ಕಡೆ ನಾವು ಲಾಕ್ ಮಾಡ್ಕೊಳ್ಬೇಕಾಗತ್ತೆ.
ಕೆಳಗಡೆನೂ ನಾಲ್ಕು ಲಾಕ್ ಆಗುತ್ತೆ, ಮೇಲ್ಗಡೆ ಲಾ ನಾಲ್ಕು ಲಾಕ್ ಆಗುತ್ತೆ. ನಾಲ್ಕು ಕಡೆ ಇದನ್ನು ಚುಚ್ಕೊಂಡು ಅದನ್ನು ಚೆನ್ನಾಗಿ ಅದನ್ನು ಜೋಡಿಸ್ಕೊಳ್ಬೇಕು. ಒಮ್ಮೆ ನೋಡಿಕೊಂಡ್ರೆ ತುಂಬ ಸಿಂಪಲ್ ಇದು, ತುಂಬ ಹೆಲ್ತಿಗೂ ಒಳ್ಳೆಯದು. ನಾವು ಹಲಸಿನ ಎಲೆಯ ಕಡುಬನ್ನು ತಿನ್ನೋದ್ರಿಂದ ಇದು ಗಣೇಶನಿಗೆ ಇಷ್ಟ ಅಂತ ಹೇಳ್ತಾರೆ ನಮ್ಮ ಕಡೆ. ಗಣೇಶ ಚತುರ್ಥಿಗಂತೂ ಎಲ್ಲರ ಮನೆಯಲ್ಲಿ ಖಂಡಿತ ಮಾಡೇ ಮಾಡ್ತಾರೆ ಇದನ್ನು. ಈಗ ಮೂರು ಚೊಟ್ಟನ್ನು ನಾನು ಕಟ್ ಮಾಡ್ಕೊಳ್ತೇನೆ. ಒಂದು ಚೊಟ್ಟನ್ನು ಇಟ್ಕೊಳ್ಬೇಕು, ಯಾಕೆಂದರೆ ಹಿಟ್ಟು ಹಾಕಿದಾಗ ಅದನ್ನು ಇಡ್ಲಿ ಪಾತ್ರೆಯಿಂದ ಮೇಲೆ ತೆಗಿಲಿಕ್ಕೆ ಈಸಿ ಆಗುತ್ತೆ. ಈಗ ನೋಡಿ, ಇಷ್ಟೊಂದು ನಾನು ಕೊಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೀವು ಒಮ್ಮೆ ಈ ಥರನೇ ಟ್ರೈ ಮಾಡ್ಕೊಳ್ಳಿ, ತುಂಬ ಸುಲಭ. ಒಮ್ಮೆ ಮಾಡಿಕೊಂಡು ನೋಡಿ, ಮತ್ತೆ ಮತ್ತೆ ನೀವು ಖಂಡಿತ ಮಾಡ್ಕೊಳ್ತೀರಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಇದನ್ನ. ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಪರಿಸರ ಪ್ರೇಮಿಯಾಗಿರುವಂಥ ಒಂದು ತೆಂಗಿನ ತೆಂಗಿನ ಗರಿಯ ಕಡ್ಡಿಯಿಂದ ಹಲಸಿನ ಎಲೆಯಿಂದ ಮಾಡ್ಕೊಳ್ಳೋದು. ನಾನು ಹಿಟ್ಟನ್ನು ರುಬ್ಬಿ ಒಂದು ರಾತ್ರಿ ಇಡೀ ಇಟ್ಟಿದ್ದೆ. ಇದನ್ನೀಗ ಚೆನ್ನಾಗಿ ಹುದುಗಿ ಬಂದಿದೆ ನೋಡಿ. ಒಂದು ಲೋಟ ಉದ್ದಿನ ಬೇಳೆಗೆ ಮೂರು ಲೋಟ ಅಕ್ಕಿಯನ್ನು ಹಾಕಿ ನಾನು ಒಂದು ಬೌಲ್ ಆಗುವಷ್ಟು ಅವಲಕ್ಕಿಯನ್ನು ನೆನೆಸಿ ರುಬ್ಬಿ ರೆಡಿ ಮಾಡಿ ರಾತ್ರಿ ಇಟ್ಟಿದ್ದೆ. ಈಗ ಮುಂಜಾನೆ ಇದನ್ನು ಉಪ್ಪು ಎಲ್ಲ ಹಾಕಿನೇ ನಾನು ಕಲಸಿ ರಾತ್ರಿ ಇಟ್ಟಿರೋದು. ಈಗ ಇದನ್ನು ಸೌಟಲ್ಲಿ ತುಂಬ ಮಗುಚುವ ಅವಶ್ಯಕತೆ ಏನೂ ಇಲ್ಲ, ಹಾಗೇ ತೆಗೆದು ಇದನ್ನು ಕೊಟ್ಟೆಯೊಳಗೆ ಹಾಕ್ಕೊಂಡು ಕಡುಬನ್ನು ಮಾಡ್ಕೊಳ್ಬೇಕು. ಇಲ್ಲಿ ಇಡ್ಲಿ ಪಾತ್ರೆಯನ್ನು ನೀರು ಹಾಕಿ ನಾನು ಕಾಯಲಿಕ್ಕಿಟ್ಟಿದ್ದೆ ಇವಾಗಲೇ ಮೊದಲೇ. ಈಗ ಹಿಟ್ಟನ್ನು ತೆಗೆದು ಹಾಕ್ಕೊಳ್ಳೋಣ. ಒಂದು ಲೋಟ ಉದ್ದಿನ ಬೇಳೆಗೆ ಮೂರು ಲೋಟ ಅಕ್ಕಿ, ಹಾಗೆ ಒಂದು ಬೌಲ್ ಆಗುವಷ್ಟು ಅವಲಕ್ಕಿಯನ್ನು ನಾನು ಇದನ್ನು ಮಿಕ್ಸ್ ಮಾಡಿ ರುಬ್ಬಿ ರೆಡಿ ಮಾಡಿ ರಾತ್ರಿ ಇಟ್ಟಿರುವಂಥ ಹಿಟ್ಟಿದು. ಉದ್ದಿನ ಹಿಟ್ಟು ಜಾಸ್ತಿನೇ ಇರಬೇಕು, ತುಂಬ ತೆಳ್ಳಗೆ ಆಗಬಾರ್ದು, ಸ್ವಲ್ಪ ದಪ್ಪವಾಗಿ ಇದ್ರೇ ಚೆನ್ನಾಗಾಗತ್ತೆ ಈ ಒಂದು ಕಡುಬು ಮಾಡುವಾಗ. ಈ ಥರ ಕೊಟ್ಟೆಯಲ್ಲಿ ಹಾಕಿ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಎಲ್ಲ ಕೊಟ್ಟೆ ಹಾಕ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಇದನ್ನು ಬೇಯಿಸ್ಕೊಳ್ತಾ ಇರೋದು ನೋಡಿ. ತುಂಬ ಸಿಂಪಲ್ಲು, ಹಾಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಇದನ್ನು ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಇಪ್ಪತ್ತು ನಿಮಿಷ ಜೋರು ಉರಿ ಇಟ್ಬಿಟ್ಟು ಇದನ್ನು ಬೇಯಿಸ್ಕೊಳ್ತಾ ಇರೋದು. ಈಗ ಇಪ್ಪತ್ತು ನಿಮಿಷ ಆಗಿದೆ. ಈಗ ಇಡ್ಲಿ ಚೆನ್ನಾಗಿ ಕಡುಬು ಬೆಂದು ರೆಡಿಯಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಸಾಫ್ಟಾಗಿ ಬರುತ್ತೆ. ಉದ್ದಿನ ಹಿಟ್ಟು ಸ್ವಲ್ಪ ಜಾಸ್ತಿನೇ ಇರಬೇಕು, ಹಾಗೆ ದಪ್ಪವಾಗಿ ರುಬ್ಕೊಳ್ಬೇಕು, ತೆಳ್ಳಗೆ ಮಾಡ್ಕೊಳ್ಬಾರ್ದು ಹಿಟ್ಟನ್ನು. ಈ ಕಡ್ಡಿಯನ್ನು ತೆಗೆಯುವ ಅವಶ್ಯಕತೆ ಇಲ್ಲ, ಹಾಗೇನೂ ನಾವು ಅದನ್ನು ಎಲೆಯನ್ನು ಬಿಡಿಸ್ಕೊಳ್ಬೋದು. ನಾನಿಲ್ಲಿ ಹಾಕಿದ ಲಾಕ್ ಮಾಡಿದಂಥ ತೆಂಗಿನ ಕಡ್ಡಿಯನ್ನು ತೆಗಿತಾ ಇರುವುದು, ತೆಗಿಲಿಲ್ಲ ಅಂದ್ರೂ ತೆಗಿಲಿಕ್ಕೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಸಾಫ್ಟಾಗಿ, ಸ್ವಲ್ಪನೂ ಎಲೆಯಲ್ಲಿ ಸೋರಿಲ್ಲ, ಎಲ್ಲ ಕಡೆ ಹಾಗೆ ಹಿಟ್ಟಿದೆ ಇಲ್ಲಿ.
ಎಷ್ಟು ಸಾಫ್ಟಾಗಿ ಬರುತ್ತೆ, ಹಾಗೆ ರುಚಿಯಾಗಿರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ. Thank you.